ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸದಾಗಿ ಅರ್ಜಿಯನ್ನು ಅಪ್ಲೈ ಮಾಡೋರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆಲ್ಲ ನಿನ್ನೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಬಟ್ ಇದ್ರ ಬಗ್ಗೆ ಯಾರಿಗೂ ಸಹ ಕಂಪ್ಲೀಟ್ ಆಗಿ ಗೊತ್ತಿರಲಿಲ್ಲ. ಎಷ್ಟೋ ಜನಕ್ಕೆ ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ ಅಂತಲೇ ಸಹ ಗೊತ್ತಿರಲಿಲ್ಲ. ಬಿಟ್ಟು ಕ್ಲೋಸ್ ಆದಮೇಲೆ ಎಷ್ಟೋ ಜನ ಫೋನ್ ಮಾಡಿದ್ರು, ಸರ್ ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟಿದ್ದಾರೆ, ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ ಬಿಟ್ಟಿದ್ದಾರೆ ಅಂತ ಎಷ್ಟೋ ಜನ ಫೋನ್ ಮಾಡಿದ್ರು. ಸಿಕ್ಕಾಪಟ್ಟೆ ಜನ ವೆಯ್ಟ್ ಮಾಡ್ತಿದ್ರಿ ಅಂತ ಅನ್ಕೊಳ್ತೀನಿ. ಯಾಕೆಂದರೆ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸದಾಗಿ ಅರ್ಜಿಯನ್ನು ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ ಎಷ್ಟೋ ಜನ ಕಾಯ್ಕೊಂಡಿದ್ರಿ, ಅರ್ಥ ಆಯ್ತಾ? ಅಂಥವ್ರಿಗೆಲ್ಲ ಒಂದು ಭರ್ಜರಿಯನ್ನು ಅವಕಾಶವನ್ನು ಒಂದು ಕಲ್ಪಿಸ್ಕೊಟ್ಟಿದ್ರು. ಬಟ್ ಯಾರಿಗೂ ಸಹ ಗೊತ್ತಿರಲಿಲ್ಲ, ಮುಂಚೆ ನೋಟಿಸನ್ನು ಕೊಟ್ಟಿರಲಿಲ್ಲ. ಬನ್ನಿ ಗೈಸ್, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಎಲ್ಲಿ ಬಿಟ್ಟಿದ್ರು, ಯಾವಾಗ ಬಿಟ್ಟಿದ್ರು, ಯಾವ ಟೈಮಿಂಗ್ಸ್ನಲ್ಲಿ ಬಿಟ್ಟಿದ್ರು, ಮುಂದೆ ಯಾವಾಗ ಬಿಡ್ತಾರೆ, ಯಾವ ಟೈಮಿಂಗ್ಸ್ನಲ್ಲಿ ಬಿಡಬಹುದು, ಅದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಹೊಸದಾಗಿ ಅರ್ಜಿ ಯಾವಾಗ ಬಿಡ್ತಾರೆ, ಅದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಸಹ ಮಾಡ್ಬೋದು. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಅಂದ್ರೆ ಮೊದಲನೇದಾಗಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ನಿನ್ನೆ ಒಂದು ಗಂಟೆಗಳ ಕಾಲ ಅವಕಾಶವನ್ನು ಕೊಟ್ಟಿದ್ರು. ಪ್ರತಿ ಒಂದು ಮೂರು ಭಾಗಗಳಿದೆ. ಅಂದರೆ ಡಿಸ್ಟಿಕ್ ಒಂದೇ, ಕರ್ನಾಟಕದಲ್ಲಿ ಒಂದೇ ಲಿಂಕ್ ಕೊಟ್ಬಿಟ್ಟು ಬಿಟ್ಬಿಟ್ರೆ ಸಿಕ್ಕಾಪಟ್ಟೆ ಸರ್ವರ್ ಇಶ್ಯೂ ಆಗುತ್ತೆ ಅಂತ ಹೇಳಿ ಮೂರು ಡಿವೈಸ್ಗಳನ್ನ ಫಸ್ಟಿಂದನೂ ಸಹ ಡಿವೈಡ್ ಮಾಡಿದ್ದಾರೆ. ಬೆಂಗಳೂರು ರೂರಲ್ಲು, ಬೆಂಗಳೂರು ಸಿಟಿ, ಅರ್ಬನ್ನು ಅದು ಸಪ್ರೇಟ್ ಲಿಂಕು, ಒಂದು ಸ್ವಲ್ಪ ಡಿಸ್ಟಿಕ್ಗಳದ್ದು ಅದು ಸಪ್ರೇಟ್ ಲಿಂಕು, ಇನ್ನೂ ಸ್ವಲ್ಪ ಸಪ್ರೇಟ್ ಡಿಸ್ಟಿಕ್ಗಳು ಆಯ್ಕೆ ಮಾಡಿಬಿಟ್ಟು ಅದು ಸಪ್ರೇಟ್ ಲಿಂಕು. ಅಂದರೆ ಮೂರು ಡಿವಿಷನ್ ಇರ್ತದೆ. ಮೂರು ಡಿವಿಷನಲ್ಲಿ ಒಂದು ಸಪ್ರೇಟ್ ಟೈಮಿಂಗ್ಸನ್ನು ಕೊಟ್ಬಿಟ್ಟು ಆ ರೇಷನ್ ಕಾರ್ಡ್ ತಿದ್ದುಪಡಿ ಏನಿದೆ ಅದನ್ನು ಸಹ ಬಿಟ್ಟಿದ್ರು. ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರೋ ಅಂಥವ್ರಿಗೂ ಸಹ 1 ಗಂಟೆಗಳ ಕಾಲ ಅವಕಾಶವನ್ನು ಕೊಟ್ಟಿದ್ರು. ಬಟ್ ಆದರೆ ಏನು ಮೇಜರ್ ಪ್ರಾಬ್ಲಮ್ ಅಂದರೆ ಯಾರಿಗೂ ಸಹ ಈ ತಿದ್ದುಪಡಿ ಬಿಟ್ಟಿರೋದು ಅಥವಾ ಹೊಸ ಅರ್ಜಿ ಬಿಟ್ಟಿರೋದು ಯಾರಿಗೂ ಸಹ ಗೊತ್ತಿರಲಿಲ್ಲ, ಸೈಬರ್ ಅವ್ರಿಗೆ ಗೊತ್ತಿರಲಿಲ್ಲ. ಒಂದು ಅರ್ಧ ಗಂಟೆ 1 ಅವರ್ ಹಿಂದೆ ಒಂದು ನೋಟಿಸನ್ನು ಕೊಡ್ತಾರೆ, ಆಗ ಓಪನ್ ಆಗ್ತಿತ್ತು. ಬಟ್ 1 ಗಂಟೆಗಳ ಕಾಲ ಅವಧಿಯಲ್ಲಿ ಏನು ಮಾಡಿದರು, ರೇಷನ್ ಕಾರ್ಡ್ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೋದು ಅಂಥವರೆಲ್ಲ ಅಪ್ಲೈ ಮಾಡಬಹುದಾಗಿತ್ತು. ಯಾವುದೇ ರೀತಿಯ ಸಮಸ್ಯೆಗಳು ಆಗ್ತಿರ್ಲಿಲ್ಲ, ಸರ್ವರ್ ಇಶ್ಯೂನೂ ಸಹ ಇರಲಿಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಸರ್ವರ್ ಬಗ್ಗೆ ಮಾತಾಡೋದಾದರೆ ಯಾರಿಗೂ ಗೊತ್ತಿಲ್ಲದೆ ಇರೋ ಒಂದು ಕಾರಣಗಳಿಂದ ಆ ಸರ್ವರು ಸರಾಗವಾಗಿ ವರ್ಕ್ ಆಗ್ತಿತ್ತು, ಯಾವುದೇ ರೀತಿ ತೊಂದರೆಗಳಿರಲಿಲ್ಲ, ಸರ್ವರ್ ಇಶ್ಯೂ ಅನ್ನೋದೇ ಇರಲಿಲ್ಲ. ಅರ್ಥ ಆಯ್ತಾ? ಸರ್ವರು ಅದ್ಭುತವಾಗಿತ್ತು. ಯಾಕೆಂದ್ರೆ ಯಾರಿಗೂ ಸಹ ಗೊತ್ತಿರಲಿಲ್ವಲ್ಲ, ಯಾರೋ ಒಬ್ಬೊಬ್ಬರು ವರ್ಕ್ ಮಾಡ್ತಿದ್ರು, ಗೊತ್ತಿರೋರು ಮಾತ್ರ. ಅರ್ಥ ಆಯ್ತಾ? ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ಈ ಹೊಸದಾಗಿ ಅರ್ಜಿನ ಹಾಕಿಸ್ಕೊಳ್ಳೋರಿಗೆ 1 ಗಂಟೆಗಳ ಕಾಲ ಅವಕಾಶವನ್ನು ಕೊಟ್ಟಿದ್ರು. ಅದೇ ರೀತಿ ತಿದ್ದುಪಡಿಗೂ ಸಹ ಒಂದೊಂದು ಗಂಟೆಗಳ ಕಾಲ ಅವಕಾಶವನ್ನು ಕೊಟ್ಟಿದ್ರು. ಇವಾಗ 3 ಡಿವಿಷನ್ ಕೊಟ್ಟಿದ್ರು. 3 ಡಿವಿಷನಲ್ಲೂ ಒಂದೊಂದು ಗಂಟೆಗಳ ಕಾಲ, ಒಂದು 12ರಿಂದ 1 ಗಂಟೆ, 1ರಿಂದ 2 ಗಂಟೆ, 2ರಿಂದ 3 ಗಂಟೆ, ಈ ಥರ ಒಂದು ಸಪ್ರೇಟ್ ಟೈಮಿಂಗ್ಸ್ನಲ್ಲಿ ಒಂದೊಂದು ಗಂಟೆಗಳ ಕಾಲಾವಧಿಯಲ್ಲಿ ಬಿಟ್ಟಿದ್ರು. ಬಟ್ ಇದು ಬಿಟ್ಟಿರೋದು ಸಹ ಯಾರಿಗೂ ಸಹ ಗೊತ್ತಿಲ್ಲ. ಅರ್ಥ ಆಯ್ತಾ? ಬಿಟ್ಟಿದ್ರು, ಬಟ್ ಸೇರ್ಪಡೆ ಮಾಡಿಸ್ಕೊಳ್ಳೋರು ಸಿಕ್ಕಾಪಟ್ಟೆ ಜನ ಇದ್ರು.
ಒಂದೊಂದು ಸೈಬರಲ್ಲಿ ಓಪನ್ ಆಗ್ತಿತ್ತು, ಇನ್ನು ಕೆಲವೊಂದು ಸೈಬರ್ಗಳಲ್ಲಿ ಲಿಂಕೇಜ್ ಶೋ ಆಗ್ತಿರ್ಲಿಲ್ಲ, ಅರ್ಥ ಆಯ್ತಾ? ಇದೇ ಮೇಜರ್ ಪ್ರಾಬ್ಲಮ್ ಅಂದರೆ ಸೈಬರ್ ಪಬ್ಲಿಕ್ ಲಾಗಿನಲ್ಲಿ ಹೋಗ್ಬಿಟ್ಟು ಆಹಾರ ಇಲಾಖೆ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ಲಿಂಕನ್ನು ಒಂದು ಸರ್ಚ್ ಮಾಡೋ ಲಿಂಕೇ ಸಿಗಲ್ಲ ಅಲ್ಲಿ. ಅದು ಅಷ್ಟರ ಮಟ್ಟಿಗೆ ಒಂದು ಪ್ರಾಬ್ಲಮ್ ಆಗಿದೆ, ಅರ್ಥ ಆಯ್ತಾ? ಈಗ ಪಬ್ಲಿಕ್ ಲಾಗಿನಲ್ಲಿ ಶೋನೇ ಆಗಲ್ಲ ಅದು. ಪಬ್ಲಿಕ್ ಲಾಗಿನ್ ಇದೆ, ಬಟ್ ಅದರಲ್ಲಿ ಶೋನೇ ಆಗಲ್ಲ. ಅಷ್ಟರ ಮಟ್ಟಿಗೆ ಒಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಆ ಲಿಂಕಿಂದನೇ ಯಾರೋ ಒಬ್ಬರು ಫ್ರೆಂಡ್ಸು ಅದು ಇದು ನನಗೂ ಸಹ ಶೋ ಆಗ್ತಿರ್ಲಿಲ್ಲ. ನಾವು ಫ್ರೆಂಡ್ಸು ಯಾರಾದರೂ ಏನಾದರೂ ರೇಷನ್ ಕಾರ್ಡ್ ಏನಾದರೂ ಮಾಡ್ತಿದ್ರೆ ಅವ್ರ ಕಡೆ ಲಿಂಕನ್ನು ಶೇರ್ ಮಾಡಿಸ್ಕೊಂಡು ನಾನು ಅಪ್ಲಿಕೇಶನ್ ಹಾಕ್ಸಿದ್ದೀನಿ, ನಿನ್ನೆ ಹಾಕಿದ್ದೀನಿ. ಅದು ಒಂದು ಮೇಜರ್ ಪ್ರಾಬ್ಲಮ್ ಸೈಬರ್ ಅವ್ರದ್ದು ಅಂತಲೇ ಹೇಳ್ಬೋದು. ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲ ಪರಿಸ್ಥಿತಿಗಳು ಪ್ರಾಬ್ಲಮ್ಗಳು ಅಂತಲೇ ಹೇಳ್ಬೋದು. ಅದೇ ರೀತಿ ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡ್ತಾರೆ ಸತ್ರ, ನಾನು ಮೊದಲನೇದಾಗಿ ಹಿಂದಿನ ವಿಡಿಯೋಗಳಲ್ಲಿ ಸಿಕ್ಕಾಪಟ್ಟೆ ಯಾವ್ಯಾವ ರೀತಿ ಡಾಕ್ಯುಮೆಂಟ್ಸ್ಗಳನ್ನ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಏನೇನು ಮಾಡ್ಕೊಳ್ಬೇಕು, ಯಾವಾಗ ಬಿಡ್ತಾರೆ ಅಂತಲೂ ಸಹ ನಾನು ಹೇಳಿದ್ದೆ. ಬಟ್ ಆದರೆ ನೀವು ಯಾರೂ ಸಹ ತಯಾರಿಯನ್ನು ಮಾಡ್ಕೊಂಡು ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂದರೆ ಒಂದು ಅರ್ಧ ಗಂಟೆ ಹಿಂದೆ, 1 ಅವರ್ ಹಿಂದೆ, 2 ಅವರು ಹಿಂದೆ, ಅರ್ಥ ಆಯ್ತಾ? ಈ ಥರ ಬಿಟ್ಟು ಈ ಥರ ನೋಟಿಸನ್ನು ಕೊಡ್ತಾರೆ. ದಯವಿಟ್ಟು ಆ ಟೈಮ್ನಲ್ಲಿ ಸಡನ್ಲಿ ಒಂದು 1 ಗಂಟೆಗಳ ಕಾಲಾವಧಿಯನ್ನು ಕೊಟ್ಟಿರ್ತಾರೆ. ಆ ಸಡನ್ಲಿ ನಾನು ನಿಮಗೆ ತಿಳಿಸೋದಕ್ಕೂ ಸಹ ನಮ್ಗೆ ಕಷ್ಟ ಆಗುತ್ತೆ, ಅರ್ಥ ಆಯ್ತಾ? ನಾನಿಲ್ಲಿ ಆಫೀಸಲ್ಲಿ ಇರ್ತೀನಿ, ಅವರು ನೋಟಿಸನ್ನು ಕೊಡ್ತಾರೆ, ಆಫೀಸಲ್ಲಿ ನಾನು ಕೂತ್ಕೊಂಡು ವೀಡಿಯೋ ಮಾಡೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ಈಗ ನಂದು ಯೂಟ್ಯೂಬ್ ಸ್ಟುಡಿಯೋನೇ ಬೇರೆ, ನನ್ನ ಸೈಬರ್ ಆಫೀಸೇ ಬೇರೆ. ಅಲ್ಲಿ ಆ ಆಫೀಸ್ಗೆ ಹೋದರೆ ಆ ಆಫೀಸ್ ವರ್ಕೇ ಮಾಡ್ಬೇಕು ನಾನು, ಇಲ್ಲಿಗೆ ಬಂದರೆ ಯೂಟ್ಯೂಬ್ ವರ್ಕೇ ನಾನು ಮಾಡಬೇಕಾಗುತ್ತೆ. ಇದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಅರ್ಧ ಗಂಟೆ 1 ಅವರ್ ಹಿಂದೆ ನೋಟಿಸನ್ನು ಕೊಟ್ಟಿದ್ರು ನೆನೆ ಆದ ಆ ಒಂದು ಉದ್ದೇಶದಿಂದ, ಆದ ಒಂದು ಕಾರಣಗಳಿಂದ ನಾನು ಒಂದು ವಿಡಿಯೋ ಮಾಡಿ ತಿಳಿಸೋದಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇದೇ ರೀತಿ ಯಾವುದಾದ್ರೂ 1 ಗಂಟೆಗಳ ಕಾಲ ಅಥವಾ 2 ಗಂಟೆಗಳ ಕಾಲ ಒಂದು ತಿದ್ದುಪಡಿ ಆಗಿರಲಿ, ಹೊಸದಾಗಿ ಅಪ್ಲಿಕೇಶನ್ ಆಗಿರಲಿ ಬಿಡ್ತಾರೆ. ದಯವಿಟ್ಟು ನೀವೆಲ್ಲ ಏನು ಮಾಡ್ತೀರಾ ಅಂದರೆ ಸೈಬರ್ಗಳಿಗೆ ವಿಸಿಟ್ ಮಾಡಿ ಡಾಕ್ಯುಮೆಂಟ್ಸ್ಗಳನ್ನ ಕೂಡಲೇ ಕೊಡಿ, ಏನು ಮಾಡಿಸ್ಕೊಳ್ಬೇಕು ತಿದ್ದುಪಡಿನ ಅಥವಾ ಏನಾದರೂ ಹೊಸದಾಗಿ ಅಪ್ಲೈ ಮಾಡಿಸ್ಕೊಳ್ಬೇಕಾ ಅಂದ್ಕೊಂಡಿದ್ರೆ ಕೂಡಲೇ ಡಾಕ್ಯುಮೆಂಟ್ಸ್ ಜೆರಾಕ್ಸ್ಗಳನ್ನ ಒಂದು ಸೆಟ್ ಕೊಟ್ಟರೆ ಅವರಿಗೆ ಬಿಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಕೆಲಸನ ಕ್ಲಿಯರ್ ಮಾಡಿಕೊಡ್ತಾರೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನಾನು ಅದೇ ಥರ ಮಾಡೋದು, ಯಾಕೆಂದರೆ ನಮ್ಮ ಸೈಬರಲ್ಲಿ ನಾನು ಡಾಕ್ಯುಮೆಂಟ್ಸ್ ಯೂಸ್ ಮಾಡಿಕೊಂಡಿರ್ತೀನಿ, ಬಿಟ್ಟರೆ ಫೋನ್ ಮಾಡ್ತೀನಿ, OTP ಮೂಲಕನೇ ಮಾಡಿಕೊಡೋದು. ಬಟ್ ಆದರೆ ಎಲ್ಲರೂ ಕೊಡೋದಿಲ್ಲ. ಬಟ್ ಕ್ಲೋಸ್ ಆಗಿದ್ರೆ ಈಸ್ಕೊಳ್ಳಿ, ಕ್ಲೋಸ್ ಆಗಿದ್ರೆ ನೀವು ಕೊಡಿ, ಅರ್ಥ ಆಯ್ತಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಇಷ್ಟು ಮಾಡಿದ್ರೆ ನಿಮ್ಮ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಸರಾಗವಾಗಿ ಆಗುತ್ತೆ, ಯಾವುದೇ ರೀತಿಯ ಒಂದು ತೊಂದರೆಗಳು ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ. ಕೂಡಲೇ ಬಿಟ್ಟಿದ ತಕ್ಷಣ ನಿಮ್ಮದೇ ಅಪ್ಲಿಕೇಶನನ್ನು ಸ್ಟಾರ್ಟ್ ಮಾಡ್ತಾರೆ ಅವರು, ಅರ್ಥ ಆಯ್ತಾ? ಕಡಿಮೆ ಒಂದು ಅವಧಿಯಲ್ಲಿ ನಿಮ್ಮದೇ ಅಪ್ಲಿಕೇಶನ್ ಮೂವ್ ಮಾಡ್ತಾರೆ ಅವರು, ಸರ್ವರ್ ಇಶ್ಯೂ ಇರೋದಿಲ್ಲ ಒಂದೊಂದು ಟೈಮ್ನಲ್ಲಿ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಸೇರ್ಪಡೆ ಆಗಿರ್ಬೋದು, ಅಪ್ಡೇಟ್ ಆಗಿರ್ಬೋದು, ಹೊಸದಾಗಿ ಅರ್ಜಿ ಆಗಿರ್ಬೋದು, ಆರಾಮಾಗಿ ಹಾಕ್ಕೊಳ್ಬಹುದು, ಅರ್ಥ ಆಯ್ತಾ? ಇಷ್ಟು ಇವತ್ತಿನ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ರೇಷನ್ ಕಾರ್ಡ್ ಅಪ್ಡೇಟ್ಗಳ ಒಂದು ಮಾಹಿತಿಗಳಿದ್ರೆ ಅಥವಾ ಜಾಬ್ ಇನ್ಫಾರ್ಮೇಷನ್ಸ್ಗಳು ಏನಾದರೂ ಇದ್ದರೆ, ಒಂದು SSP ಸ್ಕಾಲರ್ಶಿಪ್ಗಳ ಏನಾದರೂ ಬಗ್ಗೆ ನಿಮಗೆ ಡೌಟ್ಗಳಿದ್ರೆ ಕೂಡಲೇ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಎಲ್ಲ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ.